ಪಾಳು ಬಿದ್ದ ಮನೆಯಲ್ಲಿ ಸಿಕ್ಕ ಐವರ ಅಸ್ಥಿಪಂಜರದ ಮರಣೋತ್ತರ ಪರೀಕ್ಷೆ ಪೊಲೀಸರ ಕೈ ಸೇರಿದೆ. ಇನ್ನು ಚಿತ್ರದುರ್ಗದ ಜೈಲ್ ರಸ್ತೆಯ ಪಾಳುಬಿದ್ದ ಮನೆಯೊಂದರಲ್ಲಿ ಸಿಕ್ಕ ಐದು ಅಸ್ಥಿಪಂಜರದ ಮರಣೋತ್ತರ ಪರೀಕ್ಷೆ ವರದಿ ಜಿಲ್ಲಾ ಪೊಲೀಸರಿಗೆ ದೊರೆತಿದ್ದು ಎಫ್ಎಸ್ಎಲ್ ವರದಿ ಇನ್ನೂ ಬರಬೇಕಿದೆ. ಇನ್ನು ಮರಣೋತ್ತರ ಪರೀಕ್ಷೆಯ ಪ್ರಾಥಮಿಕ ವರದಿಯನ್ನು ಜಿಲ್ಲಾಸ್ಪತ್ರೆಯ ವೈದ್ಯರ ತಂಡ ನೀಡಿದ್ದು ಎಫ್ಎಸ್ಎಲ್ ವರದಿ ಬಂದ ಬಳಿಕ ಅಂತಿಮ ವರದಿ ನೀಡುವುದಾಗಿ ತಿಳಿಸಿದ್ದಾರೆ. ಇನ್ನು ಜಿಲ್ಲಾಸ್ಪತ್ರೆಯ ತಜ್ಞ ವೈದ್ಯರ ತಂಡ ಡಾಕ್ಟರ್ ವೇಣು ಹಾಗೂ ಅವರ ತಂಡದಿಂದ ಪೊಲೀಸರಿಗೆ ಮರಣೋತ್ತರ ಪರೀಕ್ಷೆ ವರದಿ ಸಿಕ್ಕಿದ್ದು ಅಂತಿಮ ವರದಿ ಕಾಯ್ದಿರಿಸಿ ಎಫ್ಎಸ್ಎಲ್ ವರದಿ ಸಿಕ್ಕ ಬಳಿಕ ಅಂತಿಮ ವರದಿ ನೀಡಲಿದ್ದಾರೆ. ಇನ್ನು ಸಾವಿನ ನಿಖರ ಕಾರಣದ ಕುರಿತು ದಾಖಲಿಸದೆ ವೈದ್ಯರು ನೀಡಿದ್ದು ಮುಚ್ಚಿದ ಲಕೋಟೆಯಲ್ಲಿ ಪ್ರಾಥಮಿಕ ಮರಣೋತ್ತರ ಪರೀಕ್ಷೆ ವರದಿ ಸಲ್ಲಿಕೆ ಮಾಡಿದ್ದು ಮೃತದೇಹಗಳ ಅಸ್ಥಿಪಂಜರ ಭಾಗಗಳನ್ನು ಎಫ್ಎಸ್ಎಲ್ ವರದಿಗೆ ಕಳುಹಿಸಿದ್ದು ಈ ಹಿನ್ನೆಲೆ ಸಂಗ್ರಹಿಸಿದ ಭಾಗಗಳಲ್ಲಿ ವಿಷ ಇತ್ತೋ ಇಲ್ಲವೆಂಬ ಬಗ್ಗೆ ಪರೀಕ್ಷೆ ನಡೆಸಿ ನಂತರ ಸಾವು ಸಹಜವೋ ಅಥವಾ ಅಸಹಜವೋ ಎಂದು ಎಫ್ಎಸ್ಎಲ್ ವರದಿಯಲ್ಲಿ ತಿಳಿಯಲಿದ್ದು ಎಫ್ಎಸ್ಎಲ್ ವರದಿ ಬಂದ ನಂತರ ಅಂತಿಮ ವರದಿ ತಜ್ಞರ ವೈದ್ಯರು ನೀಡಲಿದ್ದು ಸಾವಿನ ನಿಖರತೆ ಕುರಿತು ಮಾಹಿತಿ ದೊರೆಯಲಿದೆ.
ఇక్కడ ఉండే పుస్తకాలకి బెల్లం ఏమో నడుస్తుంది మాకు.